ಪೋರ್ಟರು ಪ್ಲಸ್ ಅದ್ರ ಜೊತೆ ರ್ಯಾಪಿಡೋನು ಮಾಡೋಣ ಅಂತ.
ನೂರ ಎಂಬತ್ತ ಎಂಟು ರೂಪಾಯಿ. ಮತ್ತು ಇನ್ನೊಂದು ನಗ ಬರ್ತಾಯಿದೆ. ಇದೊಂದೇನಾ ಆರ್ಡ್ರ್ ಬಿತ್ತು? ಪೋರ್ಟರ್ ಒಂದು ಆರ್ಡ್ರ್ ಬಿತ್ತು, ಎತ್ಕೊಂಡೆ. ಯಾಕಡೆ ಅಂದರೆ ಪೋರ್ಟ್ರಲ್ಲಿ ಬಿದ್ದಿದ್ದು ಬಂದ್ಬಿಟ್ಟು ಯಾವುದಪ್ಪ ಇದು, ಬ್ರೋಕ್ಫೀಲ್ಡ್ ಕಡೆ ಬಿತ್ತು. ಬಟ್ ರ್ಯಾಪಿಡೋ ಆನಲ್ಲಿ ಇತ್ತು. ರ್ಯಾಪಿಡೋದಲ್ಲಿ ಸೇಮ್ ಅದೇ ಕಡೆನೇ ಬಿದ್ದಿದೆ. ಸೊ ಹೋಗ್ತಾ ಇಬ್ಬರನ್ನೂ ಕರ್ಕೊಂಡು ಹೋಗ್ಬಿಡೋಣ ಅಂತ ಹಿಂಗೆ ಕಸ್ಟಮರ್ನ ಕರ್ಕೊಂಡು ಹಾಗೆ ಆರ್ಡ್ರನ್ನ ಎತ್ಕೊಂಡು ಒಂದೇ ಸರಿ ಎರಡನ್ನೂ ಪಿಕಪ್ ಮಾಡಿದ್ದೀನಿ. ನೋಡಿ ಇಲ್ಲಿ ಈಗ ಇದು ಪೋರ್ಟರ್ ಐಟಮು, ರ್ಯಾಪಿಡೋ ಐಟಮು ಹಿಂದೆ ಕೂತಿದ್ದಾರೆ. ಓಕೆ, thank you. ರ್ಯಾಪಿಡೋದಲ್ಲಿ two fifty eight rupees. Porter ಆರ್ಡ್ರೂ drop ಆಯಿತು. ಸೊ ಒಟ್ಟೆ ಒಟ್ಟಿಗೆ ಸರಿ ರ್ಯಾಪಿಡೋ ಮತ್ತು ಪೋರ್ಟರ್ನ ಎರಡು ತೊಗೊಬಂದಿದ್ದು. ಹಾಂ ಹೌದು, thank you thank you.
Namma Anveshane.
ಒಂದು ಟ್ರಿಪ್ಪಲ್ಲಿ ಐನೂರು ರೂಪಾಯಿ ಹೊಡೆದಿದ್ದೀನಿ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ಹುಡುಗಿ ಎಲ್ಲರೂ ಸೋದರ ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ ಪೋರ್ಟರು ಪ್ಲಸ್ ಅದ್ರ ಜೊತೆ ರ್ಯಾಪಿಡೋನು ಮಾಡೋಣ ಅಂತ. ಆ್ಯಕ್ಚುಲಿ ಇವತ್ತು ಫೋಕಸ್ ಬಂದುಬಿಟ್ಟು ರ್ಯಾಪಿಡೋ ಮಾಡೋಣ ಅಂತ. ಏನಕ್ಕಪ್ಪ ಅಂದರೆ ರ್ಯಾಪಿಡೋ ಝೀರೋ ಪರ್ಸೆಂಟ್ ಕಮಿಷನ್ ಇದೆ. ಅದರಿಂದ ನಮಗೆ ಕಮಿಷನ್ ಯಾವುದೇ ರೀತಿ ಕಮಿಷನ್ ಇಲ್ಲ ಇಲ್ಲ ಸೊ ಮಾಡಿದ್ದೆಲ್ಲ ಅರ್ನಿಂಗ್ಸೇ. ಅದರಿಂದ so Rapido long long order ಬಿದ್ದರೆ ಮಾತ್ರ ರ್ಯಾಪಿಡೋ ತೊಗೊತೀನಿ, ಇಲ್ಲಾಂದರೆ ಅದ್ರ ಜೊತೆ ಪೋರ್ಟರ್ ಮಾಡ್ತೀನಿ. ನೋಡೋಣ ಇವತ್ತು ಎಷ್ಟು EARNINGS ಆಗುತ್ತೆ ಅಂತ. ಈಗ ಟೈಮ್ ಬಂದ್ಬಿಟ್ಟು ತುಂಬ ಲೇಟಾಗಿದೆ. ಆ್ಯಕ್ಚುಲಿ ಇವತ್ತು ಲೇಟಾಗಿ Duty ಆನ್ ಮಾಡ್ತಾಯಿದ್ದೀನಿ. ಹತ್ತುವರೆ, ಈಗ ಹತ್ತುವರೆಗೆ Duty ಆನ್ ಮಾಡ್ತೀನಿ. ಈಗ ಹತ್ತುವರೆಯಿಂದ ನೋಡೋಣ. ನನ್ನ ಗಾಡಿ ಚಾರ್ಜು ಫುಲ್ ಇದೆ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಅದು ಟ್ವೆಂಟಿ ಪರ್ಸೆಂಟ್ ಬರೋವರೆಗೂ ಮಾಡಿ ಆಮೇಲೆ ಹೋಗಿ ಚಾರ್ಜಿಂಗ್ ಹಾಕ್ಕೊಂಡು ಮತ್ತೆ ಸಂಜೆ ಒಂದು ಮತ್ತೆ ಚಾರ್ಜ್ ಹಾಕ್ಕೊಂಡು ಮತ್ತೆ ಸಂಜೆ ಒಂದು ಮೂರು ಅವರು, ಟೋಟಲ್ ಒಂದು ಹತ್ತು ಅವರ್ ಮಿನಿಮಮ್ಮು, ಎಂಟು ಇಲ್ಲ ಹತ್ತು ಅವರ್ ಮಾಡೋಣ ಅಂತ. ನೋಡೋಣ. ನನ್ನ ಟಾರ್ಗೆಟ್ ಬಂದುಬಿಟ್ಟು ಅಟ್ಲೀಸ್ಟ್ ಒಂದು ಸಾವಿರದಿಂದ ಒಂದು ಸಾವಿರದ ಮುನ್ನೂರು ರೂಪಾಯಿ ಮಾಡೋಣ ಅಂತ. ಆಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ ಎಷ್ಟಾಗುತ್ತೆ ಅಂತ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿರೋ ಹಂಗೆ ವೀಡಿಯೋ ನೋಡ್ತಾ ಇದ್ದೀರಾ. ಆಮೇಲೆ ಕೆಲವರು ನಮ್ಮ ಚಾನಲ್ನ ಮರ್ತೋಗಿದ್ದೀರಾ. ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಬನ್ನಿ ಈಗ ವೀಡಿಯೋ ಶುರು ಮಾಡೋಣ.
ಸ್ನೇಹಿತರೆ, ಸೊ ಪೋರ್ಟರಲ್ಲಿ ಯಾವುದೇ ಆರ್ಡ್ರ್ ಬಂದಿಲ್ಲ. ಸೊ ಫಸ್ಟು ಪೋರ್ಟರ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಏನಕ್ಕಪ್ಪ ಪೋರ್ಟರ್ ಆಫ್ ಮಾಡ್ಕೊಂಡ್ರೆ ಅಂದರೆ ರ್ಯಾಪಿಡೋದಲ್ಲಿ ಒಂದು ಸ್ಯಾಟಲೈಟ್ಗೆ ನೂರ ಐವತ್ತಾರು ರೂಪಾಯಿ ಬಿದ್ದಿದೆ. ರ್ಯಾಪಿಡೋನ ಎತ್ಕೊತೀನಿ ಇವತ್ತು. ಓಕೆ, ಇವತ್ತು ಪೋರ್ಟರ್ ಮಾಡಲ್ಲ, ಓನ್ಲಿ ರ್ಯಾಪಿಡೋ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋ ಪೋರ್ಟರ್ ಇವತ್ತು. ಪೋರ್ಟರ್ ಮಾಡೋಣ ಅಂತಲೇ ಅನ್ಕೊಂಡಿದ್ದು. ಬಟ್ ಏನಂದರೆ ಪೋರ್ಟ್ರಲ್ಲಿ ಸರಿಯಾಗಿ ಆರ್ಡ್ರ್ ಯಾಕೋ ಇವಾಗ ಈ ನಡುವೆ ಬರ್ತಾ ಇಲ್ಲ. ಅಂದರೆ ಈ ನಿನ್ನೆ ಮೊನ್ನೆ ಸರಿಯಾಗಿ ಬಂದಿಲ್ಲ. ಇವತ್ತು ನೋಡೋಣ. ಇನ್ ಕೇಸ್ ಎಲ್ಲಾದರೂ ಲಾಂಗ್ ಹೋದಾಗ ಪೋರ್ಟರ್ ಆನ್ ಮಾಡ್ಕೊಳ್ಳೋದೆ, ರ್ಯಾಪಿಡೋನು ಆನ್ ಮಾಡ್ಕೊಳ್ಳೋದೆ, ಯಾವುದ್ರಲ್ಲಿ ರೈಡ್ ಬಿದ್ದರೆ ಅದರಲ್ಲಿ ಹೋಗ್ಬಿಡೋದು ಎತ್ಕೊಂಡು ಅಷ್ಟೇ. ಇದೇ ಅಂತೀನಿಲ್ಲ. ಸೊ ಇವಾಗ ರ್ಯಾಪಿಡೋದಲ್ಲಿ ಬಿದ್ದಿದೆ, ಸೊ ರ್ಯಾಪಿಡೋಲ್ಲಿ ಎತ್ಕೊಂಡು ಹೋಗೋಣ. ಸೊ ಬನ್ನಿ, ಕಸ್ಟಮರ್ ವೆಯ್ಟ್ ಮಾಡ್ತಾಯಿದ್ದಾರೆ, ಫೋನ್ ಮಾಡಿದರು. ಅಲ್ಲಿಗೆ ಹೋಗಿ ಪಿಕಪ್ ಹತ್ರ ಹೋಗೋಣ. ಓ ಟಿ ಪಿ ಬೋಲ ಬೈ.
ಸ seven one eight seven. Okay okay, मैं आएगा। इधर से ट्वेंटी सेवन किलोमीटर्स है। ठीक है, मैं आएगा। हाँ ठीक है, जल्दी आता बेटा ना, जल्दी। ठीक है सर।
One hour later.
हाँ यही
हाँ, अच्छा नाम
नहीं, यूट्यूब चैनल है, यूट्यूब चैनल।
है। अच्छा, आपका कन्नड़ा।
हाँ मेरा यूट्यूब।
अच्छा, थ्री डबल एट है ना?
हाँ
कितना अधिक से पैसा कमा रहे हैं देखो, कभी ये कभी वो कभी वो।
हेरा मत।
शंकर रेड्डी सर्विस।
हाँ ये वाला।
ठीक है, चलो।
Thank you भैया। ಸ್ನೇಹಿತರೆ, ಸೊ ಕಸ್ಟಮರ್ನ ಕರ್ಕೊಬಂದು ಬಿಟ್ಟು ಬಿಟ್ಟಿದ್ದೀನಿ. ಮುನ್ನೂರ ಎಂಬತ್ತ ಎಂಟು ರೂಪಾಯಿ. ಸೊ I think ನಿಮ್ಗೆ ಇಲ್ಲಿ ತೋರಿಸ್ತಾ ಇದೆಯಾ ನೋಡಿ, ಇಲ್ಲಿ ಮುನ್ನೂರ ಎಂಬತ್ತ ಎಂಟು ರೂಪಾಯಿ. ಸೊ ಕೊಟ್ಬಿಡೋಣ. ಸೊ ಇಲ್ಲಿಂದ ಈಗ ಇಲ್ಲಿಂದ ನಾನು ಮುನ್ನೂರ ನೋಡಿ ಮುನ್ನೂರ ಎಪ್ಪತ್ತೇಳು ರೂಪಾಯಿ ನನಗೆ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಕ ಇನ್ ಕೇಸ್ ಏನಾದರೂ ಕಮಿಷನ್ ಇದ್ದಿದ್ದರೆ ಹತ್ತತ್ರ ಒಂದು ಇದರಲ್ಲೊಂದು ಎಪ್ಪತ್ತೆಂಬತ್ತು ರೂಪಾಯಿ ಹೊಡ್ಕೊಂಬಿಡೋನು. ಜಸ್ಟು ನಿಮಗೆ ಜಿ ಎಸ್ ಟಿ ಅಷ್ಟೇ ಕಟ್ ಮಾಡ್ಕೊತಾನೆ. ನಾನು ಇಲ್ಲಿಂದ ಏನಿಲ್ಲ, ಈಗ ವೆಯ್ಟ್ ಮಾಡ್ತೀನಿ. ಇಲ್ಲಿಂದ ಲಾಂಗ್ ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡ್ತೀನಿ. ಇಲ್ಲಿಂದ ಸಿಟಿ ಒಳಗಡೆ ಮೆಜೆಸ್ಟಿಕ್ಕೋ ಇಲ್ಲಾಂದರೆ ಈ ಕಡೆ ಯಶವಂತಪುರನೋ ಈ ಕಡೆ ಎಲ್ಲಾದರೂ ಸಿಟಿ ಒಳಗಡೆ ಲಾಂಗ್ ಆರ್ಡ್ರ್ ಬೀಳಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ. ಬಿದ್ದು ಆ ಕಡೆ ಎತ್ಕೊಂಡು ಹೋಗೋಣ ಅಂತ. ಸೊ ಬನ್ನಿ, ಆ ಕಡೆ ಯಾವುದಾದ್ರೂ ಬಿದ್ದರೆ ನಿಮಗೆ ತೋರಿಸ್ತೀನಿ ಬನ್ನಿ. ಆ ಕಡೆ ಯಾವುದೂ ಬಿದ್ದಿಲ್ಲ. ಪೋರ್ಟರ್ ಎತ್ಕೊಂಡೆ. ಎಲ್ಲಪ್ಪ ಇದು ಅಂದರೆ ಶಾಂತಲಾ ರಿಚ್ಮಂಡ್ ರೋಡ್. ರ್ಯಾಪಿಡೋದಲ್ಲಿ ಯಾವುದೂ ಬಿದ್ದಿಲ್ಲ. ತುಂಬ ಹೊತ್ತಿಂದ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದೂ ಬಿದ್ದಿಲ್ಲ. ಬೀಳ್ತಾ ಇದ್ದಾವೆ, ಬಟ್ ಯಾಕೋ ಇವತ್ತು ಬರೀ ಲೋಕಲೇ ಬೀಳ್ತಾ ಇದೆ. ಅದಕ್ಕೆ ಸರಿ ಓಕೆ ಅಂತ ಪೋರ್ಟರ್ ರನ್ ಮಾಡಿದೆ. ಪೋರ್ಟರಲ್ಲಿ ಹಣ ಇತ್ತಲ್ಲ, ಪೋರ್ಟರ್ ಬಂದ್ಬಿಟ್ಟು ಅಶೋಕ್ ನಗರ್ಗೆ ಬಿದ್ದಿದೆ. ಸರಿ ಓಕೆ ಯಾವುದೋ ಒಂದು ಅಂದ್ಕೊಂಡು ಅದನ್ನೇ ಪಿಕ್ ಮಾಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಏನು ಐಟಮ್ ಕೊಡ್ತಾರೆ ನೋಡೋಣ. ರ್ಯಾಪಿಡೋನ ಆಫ್ ಮಾಡ್ಕೊಂಡಿದ್ದೀನಿ, ಪೋರ್ಟರ್ನ ಆನ್ ಮಾಡಿದ್ದೀನಿ. ಸೊ ಒಂದು ಅಪ್ಲಿಕೇಶನ್ನ ನಂಬ್ಕೊಳಕ್ಕಾಗಲ್ಲ, ಒಂದೇ ಒಂದು ಅಪ್ಲಿಕೇಶನ್ ನಂಬ್ಕೊಂಡ್ರೆ ನಾವು EARNINGS ಮಾಡೋಕ್ಕಾಗಲ್ಲ. ಸೊ ಬನ್ನಿ, ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ, ಕಸ್ಟಮರ್ಗೆ ಕಾಲ್ ಮಾಡೋಣ. ಏನಿದು ಶ್ರೀ ಬಾಲಾಜಿ ಟ್ರೆಂಡ್ಸ್ ಅಂತ ಇಲ್ಲೇ ಇದೆ ಈ ಕಡೆ. ಅಣ್ಣ ಪೋರ್ಟರು ಯಾವುದು? ಓಕೆ, ಪೇಮೆಂಟು ಅವರೇ ಮಾಡ್ತಾರಾ? Okay sir.
ಏನು ಬಿಸಿಲು ಗುರು, ಯಪ್ಪ ಬಿಸಿಲು ನಿಜವಾಗ್ಲೂ ತಡ್ಕೊಂಡಾಗ್ತಿಲ್ಲ. ಎರಡು ಲೀಟ್ರು ನೀರು ಕುಡ್ದಿರ್ತೀನಿ, ಒಂದು ಲೀಟ್ರ್ ಮಜ್ಜಿಗೆ ಕುಡ್ದಿದ್ದೀನಿ, ಒಂದು ಎಳ್ನೀರು ಕುಡ್ದಿದ್ದೀನಿ, ಆದ್ರೂ ನೀರು ದಾಹ ಸಾರ್ತಾ ಇಲ್ಲ, ತಲೆ ಉರಿತಾ ಇದೆ. ಹಂಗಂತ ಮನೇಲಿ ಸುಮ್ಮನೆ ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಗುರು. ಕಮಿಟ್ಮೆಂಟ್ಸ್ ಮಾಡ್ಕೊಂಬಿಟ್ಟಿದ್ದೀವಿ ಇದನ್ನ ನಂಬ್ಕೊಂಡು. ಯಪ್ಪ ಸ್ವಾಮಿ, ಆಗ್ತಾಯಿಲ್ಲ ಗುರು ನನ್ನ ಕೈಲಂತೂ. ಸ್ನೇಹಿತರೆ, ಸೊ ಪೋರ್ಟರ್ ಆರ್ಡ್ರು ಆಯಿತು, ಪೋರ್ಟರ್ ಆರ್ಡ್ರು ಡ್ರಾಪ್ ಆಯಿತು. ಸೊ ಕಸ್ಟಮರ್ ತೊಗೊಂಡೋದ ಐಟಮ್ನ. ಮತ್ತು ಇನ್ನೊಂದು ನಗರ ಬರ್ತಾಯಿದೆ, ರಾಜಾರಾಮ್ ಮೋಹನ್ ಎಕ್ಸ್ಟೆನ್ಷನ್, ನೂರ ಐದು ರೂಪಾಯಿ ಕೊಟ್ಟವನೆ. ಬಟು ಪಿಕಪ್ ಎಷ್ಟು ಕಿಲೋಮೀಟ್ರು, ಡ್ರಾಪ್ ಎಷ್ಟು ಕಿಲೋಮೀಟ್ರ್ ನೋಡೋಣ. ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ. Pickup one point five kilometres. Drop ಎಲ್ಲಿದೆ ಗೊತ್ತಿಲ್ಲ. ಡ್ರಾಪ್ ಆಗಿದ ತಕ್ಷಣ ನೂರ ಐದು ರೂಪಾಯಿ ಕೊಟ್ಟವನೆ ಪೋರ್ಟರಲ್ಲಿ. ಸೊ ಬನ್ನಿ ಹೋಗಿ ಪಿಕಪ್ ಮಾಡೋಣ. ಸರ್ ಇದು ಅವ್ರು ಯಾರೂ ಇಲ್ಲ ಇಲ್ಲಿ sir. Madam porter.
Hello. ಹಾಂ ಸರ್, ಕಳ್ ಕಳಿಸ್ತೀನಿ.
Okay sir, thank you. ಇದೊಂದೇನಾ payment? One hundred and five, one nought five,
कितना
Songs and you know Punjabi songs, whatever, which could give them children a rhythm and kind of.
one nought five.
Camera right है?
ಹಾಂ, YouTuber. Forty forty thousand payment madam. Payment वही करेगा.
O T P ले लो. Two five four eight
Two five ठीक है, thank you.
four eight. Number ले लो क्या इसका
क्या?
Drop number नंबर ले लो.
हाँ ठीक है, इधर ही है. हाँ बोल दिया मैम.
Nine seven.
So ಸ್ನೇಹಿತರೆ, ರ್ಯಾಪಿಡೋದಲ್ಲಿ ಒಂದು ಆರ್ಡ್ರ್ ಬಿದ್ದಿದೆ. ಅದು ಆ್ಯಕ್ಚುಲಿ ನಾನು ಪರ್ಸನ್ ಅಂತ ಅನ್ಕೊಬಂದೆ, ಬಟ್ ಆದರೆ ಇವರು ಪಾರ್ಸಲ್ ಕೊಟ್ಟಿದ್ದಾರೆ. ನನಗೆ ಯಾರು ಬಂದರೆ ಏನು.
ಅವ್ರಿಗೆ ಎತ್ಕೊಂಡೋಗಿ ತಲುಪಿಸೋ ಬಾಧ್ಯತೆ ನಂದು. ಸೊ ಎಂಟೂವರೆ ಕಿಲೋಮೀಟ್ರ್ ಇದೆ ಇಲ್ಲಿಂದ. ಓ ಎಕ್ಸಾಕ್ಟಾಗಿ ಭೂಪ್ಸಂದ್ರ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಟೈಮ್ ಬಂದ್ಬಿಟ್ಟು ಎರಡು ನಲ್ವತ್ತ ಏಳಾಗಿದೆ. ಅಂದರೆ ಇನ್ನು ಮೂರು ಗಂಟೆಗೆ ಇನ್ನು ಹತ್ತತ್ರ ಇನ್ನೊಂದು ಹದಿಮೂರು ನಿಮಿಷ ಕಮ್ಮಿ. ಸೊ ಈಗ ಗಾಡಿಯಲ್ಲಿ ಚಾರ್ಜ್ ಬಂದುಬಿಟ್ಟು ಮೂವತ್ತ ಮೂರು ಪರ್ಸೆಂಟ್ ಇದೆ. ಸೊ ಮಾಡಿದ್ರೆ ಇನ್ನೂ ಒಂದು ರೈಡ್ ಮಾಡ್ಬೋದು ಅಲ್ಲ, ಬಟ್ ಏನಂದರೆ ಈಗ ನಮ್ಮ ಝೋನ್ ಕಡೆನೇ ಇದ್ದೀನಲ್ಲ, ಸೊ ಸುಮ್ಮನೆ ತಲೆನೋವು ಬೇಡ. ಝೋನ್ ಕಡೆ ಇರೋದ್ರಿಂದ ಇಲ್ಲೇ ಚಾರ್ಜ್ ಹಾಕ್ಕೊಂಬಿಟ್ಟು ಆರಾಮಾಗಿ ಆಮೇಲೆ ಊಟ ಗೀಟ ಮಾಡಿಕೊಂಡು ರೆಸ್ಟ್ ಮಾಡಿ ಆಮೇಲೆ ನಾ ಒಂದು ಐದು ಗಂಟೆಗೆ ಆನ್ ಮಾಡ್ಕೊಳ್ಳೋದು ಬೆಸ್ಟು. ಸೊ ಈಗ ನಾನು ಈಗ Duty ಆಫ್ ಮಾಡ್ತಾಯಿದ್ದೀನಿ. ಒಂದು ಮೂರು ಅವರ್ ರೆಸ್ಟ್ ಮಾಡಿಕೊಂಡು ಗಾಡಿಗೆ ಚಾರ್ಜ್ ಹಾಕ್ಕೊಂಡು ಮತ್ತು ಸಂಜೆ ಒಂದು ಮೂರಿಂದ ನಾಲ್ಕು, ನಾಲ್ಕರಿಂದ ಐದು, ಐ ಐದು ಗಂಟೆ ಒಂದು ಎರಡು ಅವರ್ ರೆಸ್ಟು, ಓಕೆನಾ? ಎರಡು ಅವರ್ ರೆಸ್ಟ್, ಎರಡು ಅವರ್ ಚಾರ್ಜ್ ಹಾಕ್ಕೊಂಡು ಮತ್ತೆ ಒಂದು ಐದು ಗಂಟೆಗೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ಎಷ್ಟಪ್ಪ ಆಗಿದೆ ಇಲ್ಲಿವರೆಗೂ ಅಂದರೆ ರ್ಯಾಪಿಡೋದಲ್ಲೊಂದು ನಾನ್ನೂರ ಮೂವತ್ತು ನಾನ್ನೂರ ಏಯ್ ನಾನ್ನೂರ ಎಪ್ಪತ್ತೊಂಬತ್ತಾಗಿದೆ. ನಾನ್ನೂರ ಎಪ್ಪತ್ತೊಂಬತ್ತು ಪ್ಲಸ್ ಒಂದು ಪೋರ್ಟರಲ್ಲೊಂದು ಪೋರ್ಟರಲ್ಲೊಂದು ಇನ್ನೂರ ಅರವತ್ತೆಂಟು. ಸೊ ಏಳ್ನೂರ ನಲ್ವತ್ತು ಅಂದರೆ ಸೆವೆನ್ ಫಿಫ್ಟಿ ರುಪೀಸ್ ಆಗಿದೆ. ಓಕೆ, ಪರವಾಗಿಲ್ಲ, not bad. ಅಂದರೆ ಬೆಳಗ್ಗೆ ಲೇಟಾಗಿ ಬಂದಲ್ಲ, ಹನ್ನೊಂದು ಗಂಟೆಗೆ ನಾನು ಆನ್ ಮಾಡಿದ್ದು, ಹತ್ತುವರೆಗೂ ಹನ್ನೊಂದು ಗಂಟೆಗೆ ಆನ್ ಮಾಡಿದ್ದಲ್ಲ. ಸೊ ಲೇಟಾಗೋಯಿತು, ಬೆಳಗ್ಗೆ ಬೇಗ ಬರಬೇಕಿತ್ತು, ಬಟ್ ಲೇಟ್ ಆಯಿತು. ಸೊ ಬನ್ನಿ ನೋಡೋಣ, ಚಾರ್ಜ್ಗೆ ಹಾಕ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ.
Three hours later.
ಸ್ನೇಹಿತರೆ. ಸೊ ಚಾರ್ಜ್ಗೆ ಹಾಕ್ಕೊಂಡು ಪೋರ್ಟರಲ್ಲಿ ಒಂದು ಆರ್ಡ್ರ್ ಬಿತ್ತು, ಪೋರ್ಟರಲ್ಲಿ ಒಂದು ಆರ್ಡ್ರ್ ಬಿತ್ತು, ಎತ್ಕೊಂಡೆ. ಯಾಕಂದರೆ ಅಂದರೆ ಪೋರ್ಟ್ರಲ್ಲಿ ಬಿದ್ದಿದ್ದು ಬಂದ್ಬಿಟ್ಟು ಯಾವುದಪ್ಪ ಇದು ಬ್ರೋಕ್ಫೀಲ್ಡ್ ಕಡೆ ಬಿತ್ತು. ಬಟ್ RAPIDO ಆನಲ್ಲಿ ಇತ್ತು, ರ್ಯಾಪಿಡೋದಲ್ಲಿ ಸೇಮ್ ಅದೇ ಕಡೆನೇ ಬಿದ್ದಿದೆ. ಸೊ ಹೋಗ್ತಾ ಇಬ್ಬರನ್ನೂ ಕರ್ಕೊಂಡು ಹೋಗ್ಬಿಡೋಣ ಅಂತ ಹಿಂಗೆ ಕಸ್ಟಮರ್ನ ಕರ್ಕೊಂಡು ನನಗೆ ಆರ್ಡ್ರನ್ನ ಎತ್ಕೊಂಡು ಒಂದೇ ಸರಿ ಎರಡು ಎರಡು ಮುಗ್ದು ಹೋಗುತ್ತೆ. ಸರಿ, ಕಸ್ಟಮರ್ನ ಕಾಲ್ ಮಾಡ್ತೀನಿ. ಹಲೋ, हाँ मैं इधर लोकेशन का पास है। हाँ सर, मैं इधर लोकेशन का पास है। सर मैं इधर लोकेशन का पास है सर। हेलो सर, मैं इधर लोकेशन का पास है। इधर है ना, किधर से बोलो तू लोग। हाँ O T P
Six five two zero
six five
six five two zero.
PhonePe ना कैश एंड हाँ बेटो।
ಬೇಡ ಸ್ನೇಹಿತರೆ ನೋಡಿ, ಈಗ ರ್ಯಾಪಿಡೋದಲ್ಲಿ ಬಿದ್ದು ಬಂದಿರೋ ಆರ್ಡ್ರ್ ಬಂದ್ಬಿಟ್ಟು ಎಕ್ಸಾಕ್ಟಾಗಿ ಮಾದೇಪುರ ಹತ್ರ ದೊಡ್ಡನೆಕ್ ದೊಡ್ಡನಕುಂದಿ ಹತ್ರ. ಪೋರ್ಟ್ರಲ್ಲಿ ಎತ್ಕೊಂಡ್ರೆ ಬಂದ್ಬಿಟ್ಟು ಬ್ರೋಕ್ ಫೀಲ್ಡು, ಅಲ್ಲಿಂದ ನಾಲ್ಕು ಕಿಲೋಮೀಟ್ರು ಐದು ಕಿಲೋಮೀಟ್ರ್ ಇದೆ. ಸೊ ಒಟ್ಟಿಗೆ ಎರಡು ಆರ್ಡ್ರು. ಕಸ್ಟಮರ್ಗೆ ಪೋರ್ಟರ್ ಕಸ್ಟಮರ್ಗೆ ಕಾಲ್ ಮಾಡಿ ಹೇಳಿದೆ, ಸರ್ ಸ್ವಲ್ಪ ಲೇಟ್ ಆಗುತ್ತೆ ಪರವಾಗಿಲ್ಲ ಅಂತ, ಒಂದು ಐದು ಹತ್ತು ನಿಮಿಷ ಅಂದೆ. ಹಾಂ ಪರವಾಗಿಲ್ಲ ಬನ್ನಿ ಅಂದಿದ್ದಾರೆ. ಸೊ ಎರಡನ್ನೂ ಪಿಕಪ್ ಮಾಡಿದ್ದೀನಿ. ನೋಡಿ ಇಲ್ಲಿ ಈಗ ಇದು ಪೋರ್ಟರ್ ಐಟಮು, ರ್ಯಾಪಿಡೋ ಐಟಮು ಹಿಂದೆ ಕೂತಿದ್ದಾರೆ. ಸೊ ಬನ್ನಿ, ಒಟ್ಟಿಗೆ ಎರಡು ಆರ್ಡ್ರಿಗೂ ಸೇರಿ ಎಷ್ಟು ಅಮೌಂಟ್ ಕೊಟ್ಟ ಅಂತ ಎರಡಕ್ಕೂ ಸೇರಿ ತೋರಿಸ್ತೀನಿ ನಿಮಗೆ. ಸೊ ಅಲ್ಲೋದ್ಮೇಲೆ ಬನ್ನಿ. Two fifty eight. So Rapido ಕಸ್ಟಮರ್ನ ಕರ್ಕೊಬಂದಲ್ಲ, ರ್ಯಾಪಿಡೋ ಕಸ್ಟಮರ್ದು ಟೂ ಫಿಫ್ಟಿ ಏಯ್ಟ್ ಆಗಿದೆ. So two fifty eight rupees ನಮಗೆ, ಯಾಕಂದರೆ ಇದರಲ್ಲಿ ಕಮಿಷನ್ ಇಲ್ಲ. ಕೈಸಾ ಬೈ ಜಲ್ದಿ ಆತಾ? ಪ್ರಜ್ಜು ಒಂದು ನಿಮಿಷ ಹಂಗೆ ಇರು ಹಂಗೆ ಇರು, ಏಕ್ ಮಿನಿಟ್. ಓಕೆ, thank you ಸ್ನೇಹಿತರೆ. ಸೊ ರ್ಯಾಪಿಡೋದಲ್ಲಿ two fifty eight rupees received ಆಗಿದೆ. ಈಗ ರ್ಯಾಪಿಡೋ ಆಫ್ ಮಾಡ್ತೀನಿ. ಈಗ ಪೋರ್ಟರಲ್ಲಿ ಆರ್ಡ್ರ್ ಇದೆಯಲ್ಲ, ಪೋರ್ಟರ್ ಆರ್ಡ್ರನ್ನ ಡ್ರಾಪ್ ಮಾಡಬೇಕು. ನೋಡಿ ಈಗ ಫಸ್ಟ್ ಪಿಕಪ್ ಮಾಡಿದ್ದೆ ಪೋರ್ಟರು. ಇಲ್ಲಿಂದ ಪೋರ್ಟರ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡ್ಕೊಳ್ಳೋಣ ರೀ. ಫ ಇಲ್ಲಿಂದ ನೋಡಿ ಕರೆಕ್ಟಾಗಿ ಐದು ಕಿಲೋಮೀಟ್ರ್ ಇದೆ. ಸೊ ಈಗ ಪೋರ್ಟರನ್ನು ಡ್ರಾಪ್ ಮಾಡೋಕ್ಕೆ ಹೋಗೋಣ. ಸೊ ಬನ್ನಿ, ಪೋರ್ಟರ್ ಇಲ್ಲಿಂದ ಕರೆಕ್ಟಾಗಿ ಐದು ಕಿಲೋಮೀಟ್ರ್ ಇದೆ. ಪೋರ್ಟರ್ ಆರ್ಡ್ರನ್ನ ಡ್ರಾಪ್ ಮಾಡೋಣ. ಸೊ ಅದರಲ್ಲಿ ಯಾವ ಆರ್ಡ್ರಿಗೆ ಎಷ್ಟು ಕೊಟ್ಟ ಅಂತ. ಸೊ ಒಂದೇ ಹತ್ರ ಪಿಕಪ್ ಆಗಿದ್ದು ಒಂದೇ ಏರಿಯಾದಲ್ಲಿ. ಆಲ್ಮೋಸ್ಟು ಪೋರ್ಟರ್ ಪಿಕಪ್ಗೂ ರ್ಯಾಪಿಡೋ ಪಿಕಪ್ಗೂ ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಡಿಫ್ರೆನ್ಸ್ ಇದ್ದಿದ್ದು. ಸೊ ಬನ್ನಿ, ಈ ಆರ್ಡ್ರಿಗೆ ಟು ಫಿಫ್ಟಿ ಏಯ್ಟ್ ಕೊಟ್ಟವನೆ. ಸೊ ಆ ಆರ್ಡ್ರಿಗೆ ಇಲ್ಲಿಂದ ಐದು ಕಿಲೋಮೀಟ್ರ್ ಇದೆ, ಅದು ಕಮಿಷನ್ ಹೋಗಿ ಎಷ್ಟು ಕೊಡ್ತಾನೆ ಅಂತ ನೋಡೋಣ. ಸೊ ಒಟ್ಟಾಗಿ ಎರಡು ಒಟ್ಟಿಗೆ ಆರ್ಡ್ರ್ ಮಾಡಿದ್ದಕ್ಕೆ ಎರಡಕ್ಕೂ ಸೇರಿ ಎಷ್ಟು ಸಿಕ್ತು ಅಂತ ನಿಮ್ಗೆ ಹೇಳ್ತೀನಿ ಬನ್ನಿ. ಅದು ಹ್ಞೂ ಒಂದು ನಿಮಿಷ ಸರ್. ರವಿ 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 ಹಾಂ ರವಿ ಒಂದು ನಿಮಿಷ
ನಂಬರ್ ಇದೆಯಾ ಅವ್ರದ್ದು?
ಮಾತಾಡಿ.
ಹಲೋ ರವಿ ಅಣ್ಣ, ಯಾರು ಹೇಳಿ ನೀವು?
ಹಾಂ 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 ಸರಿ ಸರಿ.
Two ninety seven two ninety seven
Two ನೈಂಟಿನಾ? Ninety seven. ಎಲ್ಲಿಂದ ಇದು ಬಂದಿರೋದು?
R M V Sanjay Nagar.
Sanjay Nagar.
ಜಿಪೇನಾ?
Okay. Two ninety.
Two ninety seven.
Shankar Reddy.
ಹೌದು.
Two wheeler ಅಲ್ವಾ?
ಇದು ಓಲಾ ಓಲಾ ಹಾಂ,
ಓಲಾ, ಅದೇ ಟೂ ವೀಲರ್. ಜಾಸ್ತಿ ಐತಲ್ಲ ಅದು.
ಎಕ್ಸಾಕ್ಟಾಗಿ ಟ್ವೆಂಟಿ ನೈನ್ ಕಿಲೋಮೀಟರ್ಸ್ ಇದೆ ಇಲ್ಲಿಂದ.
ಟ್ವೆಂಟಿ ನೈನ್
ಹಾಂ, Thank you ಸ್ನೇಹಿತರೆ.
ಆಯ್ತು.
ಸೊ ಪೋರ್ಟರ್ ಆರ್ಡ್ರೂ ಡ್ರಾಪ್ ಆಯಿತು. ಸೊ ಒಟ್ಟೆ ಒಟ್ಟಿಗೆ ಸರಿ ರ್ಯಾಪಿಡೋ ಮತ್ತು ಪೋರ್ಟರ್ನ ಎರಡು ತೊಗೊಬಂದಿದ್ದು.
ಯೂಟ್ಯೂಬ್ ಚಾನಲನಾ?
ಹಾಂ ಹೌದು, thank you thank you.
Namma Anveshane.
తెలుగా? Okay, ఎక్కడ? అవునా, ఓకే. ఇక్కడ ఏం చేస్తున్నారు ఇప్పుడు?
ಜೊಮ್ಯಾಟೋನಾ?
ಓಕೆನಾ, ಓಕೆ ಓಕೆ, thank you. ಇನ್ನೂರೈವತ್ತೆಂಟು ಒಂದೇ ಒಂದು ಆರ್ಡ್ರಿಗೆ, ಒಂದೇ ಒಂದು ಟ್ರಿಪ್ಪಲ್ಲಿ ಐನೂರು ರೂಪಾಯಿ ಹೊಡೆದಿದ್ದೀನಿ. ಸೊ ಸಖತ್ ಖುಷಿ ಆಗ್ತಾದೆ ಇವತ್ತು. ಸೊ ಬನ್ನಿ, ಇಲ್ಲಿಂದ ಯಾವುದಾದ್ರೂ ಮನೆ ಕಡೆ ಯಾವುದಾದ್ರೂ ರ್ಯಾಪಿಡೋ ಬೀಳ್ತದ ನೋಡೋಣ. ರ್ಯಾಪಿಡೋ ಆನ್ ಮಾಡ್ಕೊಳ್ಳೋಣ. ಸೊ ಟೋಟಲ್ ಇವತ್ತು ಎಷ್ಟು EARNINGS ಆಗುತ್ತೆ ಅಂತ ತೋರಿಸ್ತೀನಿ. ಬಟ್ ಈ ಥರ ಮಾಡ್ಕೊಳ್ಳಿ ಅಂತ ಹೇಳೋದು ನಿಮಗೆ ನಾನು ವರ್ಕೌಟ್ ಆಗುತ್ತೆ ಅಂತ. ಈಗ ನೋಡಿ, ನಾನು ಬಂದಿದ್ದು ಸಂಜಯ್ ನಗರದಿಂದ, ಒಂದು ಬ್ರೋಕ್ ಫೀಲ್ಡು, ಇನ್ನೊಂದು ಮಹದೇವಪುರ ನಿಯರ್. ಸೊ ಟೋಟಲ್ ಎರಡಕ್ಕೂ ಸೇರಿ ಐನೂರು ರೂಪಾಯಿ EARNINGS ಆಗಿದೆ. ಬಟ್ ಜಸ್ಟ್ ಒಂದೇ ರೋಡ್, ಒಂದೇ ಕಡೆ ಬನ್ನಿ ಬಂದಿದ್ದು. ಫಸ್ಟು ರ್ಯಾಪಿಡೋ ಕಸ್ಟಮರಿಂದ ಇಲ್ಲಿಗೆ ಜಸ್ಟ್ ನಾಲ್ಕು ಕಿಲೋಮೀಟ್ರ್ ಡಿಫ್ರೆನ್ಸ್ ಅಷ್ಟೇ, ಓಕೆನಾ? ಸೊ ದಯವಿಟ್ಟು ನೆಕ್ಸ್ಟ್ ಯಾರಾದರೂ ಮಾಡೋಂಗಿದ್ರೆ ಈ ಥರ ಮಾಡ್ಕೊಳ್ಳಿ, ಬಟ್ ಎಲ್ಲ ಏರಿಯಾ ಗೊತ್ತಿರಬೇಕಷ್ಟೆ. ಸೊ ಬನ್ನಿ, ಇಲ್ಲಿಂದ ಆದರೂ ನೋಡಿ ಯಾವುದೋ ಬಂತು ಪೋರ್ಟರಲ್ಲಿ, ನೋಡೋಣ ಎಲ್ಲಿಗೆ ಬಿತ್ತದೆ ಅಂತ. ಇಲ್ಲೇ ಲೋಕಲ್ ಆರ್ಡ್ರು, ತೆಲುಗು ಅವರು. ಓ ಬಿಡಿ, ಯಾರು ಎತ್ಕೊಂಡ್ರ. ಓಕೆ, ರ್ಯಾಪಿಡೋನು ಆನ್ ಮಾಡ್ಕೊಳ್ಳೋಣ. ಇಟ್ಟಣ. ಸೊ ಬನ್ನಿ, ಈಗ ರ್ಯಾಪಿಡೋನು ಆನ್ ಮಾಡ್ಕೊಂಡಿದ್ದೀನಿ. ಈಗ ಮನೆ ಕಡೆ ಯಾವ್ದಾದ್ರು ಬೀಳ್ತದ ನೋಡೋಣ.
A few moments later.
ಸ್ನೇಹಿತರೆ, ಸೊ ಫೈನಲ್ ಆಗಿ ಡ್ಯೂಟಿನ ಆಫ್ ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ. ಸೊ ಗಾಡಿಯಲ್ಲಿ ಇನ್ನೂ ಮೂವತ್ತು ಪರ್ಸೆಂಟ್ ಚಾರ್ಜ್ ಇದೆ. ಬಟ್ ಆದರೆ ನಾನು ಆಲ್ರೆಡಿ ಸಂಜಯ್ ನಗರದಲ್ಲಿದ್ದೀನಿ, ಇಲ್ಲಿಂದ ನಮ್ಮ ಮನೆಗೆ ಹತ್ರ. ಸೊ ಬೇರೆ ಕಡೆ ಎಲ್ಲಾದರೂ ಲಾಂಗ್ ಆಗಿಬಿಟ್ರೆ ಮತ್ತೆ ಸೊ ಬರೋಕ್ಕಾಗಲ್ಲ ಅಂತ ಸೊ ಎರಡೂ ಈಗ ನಾನು ಆಫ್ ಮಾಡ್ತಾಯಿದ್ದೀನಿ. ರ್ಯಾಪಿಡೋ ಮತ್ತು ಪೋರ್ಟರ್ ಇವತ್ತು ಮಾಡಿದ್ದಿದ್ದು. ಸೊ ಎರಡೂ ಆಫ್ ಮಾಡಿದ್ದೀನಿ. ಸೊ ಎರಡರಲ್ಲಿ ಇವತ್ತು EARNINGS ಎಷ್ಟಾಗಿದೆ ಅಂತ ಇವಾಗ ನಿಮಗೆ ತಿಳಿಸ್ತೀನಿ. ಸೊ ನಿಮಗೆ ಸ್ಕ್ರೀನ್ಶಾಟಲ್ಲೂ ಹಾಕಿರ್ತೀನಿ, ಓಕೆನಾ?
ರ್ಯಾಪಿಡೋದಲ್ಲಿ ಬಂದುಬಿಟ್ಟು ಒಂಬ ಒಂಬೈನೂರ ಅರವತ್ತ ಆರು ರೂಪಾಯಿ. ಓಕೆ, ಪೋರ್ಟರಲ್ಲಿ ಬಂದುಬಿಟ್ಟು ಇಲ್ಲಿ ನೋಡಿ, ಇಲ್ಲೇ ಸ್ಕ್ರೀನ್ಶಾಟ್ ಅಕ್ಕಪಕ್ಕ ನಿಮ್ಗೆ ಹಾಕಿರ್ತೀನಿ. ಪೋರ್ಟರಲ್ಲಿ ಬಂದುಬಿಟ್ಟು ಐನೂರ ಆರು ರೂಪಾಯಿ. ಸೊ ಟೋಟಲ್ ಎಷ್ಟು ಅವರಪ್ಪ ನಾನು ಲಾಗಿನ್ ಇದ್ದಿದ್ದಂದರೆ ಟೋಟಲ್ ಒಂಬತ್ತು ಅವರ್ ಲಾಗಿನ್ನು. ಒಂಬತ್ತು ಅವರ್ ಲಾಗಿನ್ಗೆ ಎಷ್ಟಾಯಿತು? ಈ ಕ್ವಾಲ್ಸಿ ಹಾಕ್ಕೊಂಡಿದ್ದೀನಿ. ಟೋಟಲ್ ಸಾವಿರದ ನಾನ್ನೂರ ಎಪ್ಪತ್ತ ಎರಡು ಪ್ಲಸ್ ಕಸ್ಟಮರ್ ಒಂದು ಐವತ್ತು ರೂಪಾಯಿ ಟಿಪ್ಸು, ಸ ಕಸ್ಟಮರ್ ಟಿಪ್ಸ್ ಇನ್ಕ್ಲೂಡ್ ಮಾಡಿಕೊಂಡ್ರೆ ಸಾವಿರದ ಐನೂರು ರೂಪಾಯಿ. ಸೊ ಈ ಥರ ನಾನು ನಾರ್ಮಲಾಗಿ ಒಂದೇ ಅಪ್ಲಿಕೇಶನ್ನ ಮೊದಲು ಮಾಡ್ತಾಯಿದ್ದೆ. ಸೊ ಆವಾಗ ನನಗೆ ಸಾವಿರ ಸಾವಿರದ ನೂರು ಅಷ್ಟೇ ಆಗ್ತಾಯಿದ್ದಿದ್ದು. ಸೊ ಲಾಸ್ಟ್ ಟೂ ತ್ರೀ ಡೇಸಿಂದ ನಾನು ಎರಡು ಅಪ್ಲಿಕೇಶನ್ ಯೂಸ್ ಮಾಡ್ಕೊತಾ ಇದ್ದೀನಿ. Because ಯಾವ್ದಾದ್ರು ಲಾಂಗ್ ಆಗಿಬಿಟ್ರೆ ಅಲ್ಲಿಂದ ರಿಟರ್ನ್ ಖಾಲಿ ಬರೋ ಬದಲು ಯಾವುದೋ ಒಂದು ಹಾಕಿ ಎತ್ಕೊಂಬರೋಣ ಅಂತ ಈ ಒಂದು ವರ್ಕೌಟ್ ಆಗಿದೆ ನನಗೆ ಈ ಒಂದು. ಮತ್ತು ಇನ್ನೊಂದು ಏನಂದಪ್ಪ ಅಂದರೆ, ಇವತ್ತು ನನಗೆ ಇಷ್ಟೊಂದು ಅಮೌಂಟು ಇಷ್ಟೊಂದು ಅಂದರೆ ನೈನ್ ಅವರ್ಸಲ್ಲಿ ಆಗೋಕ್ಕೆ ಕಾರಣ ರೀಸನ್ ಅಂದರೆ ನೀವು ನೀವು ನೋಡಿರ್ತೀರ, ಒಂದೇ ಒಂದೇ ಟೈಮಲ್ಲಿ ಎರಡು ಆರ್ಡ್ರು ಪೋರ್ಟರಲ್ಲಿ ಪ್ಲಸ್ ರ್ಯಾಪಿಡೋದಲ್ಲಿ ಎತ್ಕೊಂಡು ಹೋಗಿದ್ದು ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಸೊ ಈ ವಿಡಿಯೋ ನಿಮ್ಗೆ ಏನೋ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿತ್ತು ಈ ವಿಡಿಯೋ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್. ಇನ್ನು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗಂತೂ ಇವತ್ತು ಖುಷಿ ಆಗ್ತಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.